ಅಲ್ಲೊಂದು ಬಾಳೆಹಣ್ಣಿನ ಅಂಗಡಿ ನೋಡಿದೆ. ಆ ಬಾಳೆಹಣ್ಣಿನ ಅಂಗಡಿಯವನು ಬಾಳೆಹಣ್ಣು ಮಾರ್ತಾ ಇದ್ದಾನೆ. ಕೇಳಿದೆ ಕೆಜಿಗೆ ಎಷ್ಟು ಅಂತ. 50 ರೂಪಾಯಿ ಅಂತ ಹೇಳ್ದ ಅವನು. ಮನೆಯವ್ರಿಗೆ ಕೇಳಿದೆ, ಏನೇ ತಗೊಳ್ಳ, ಸುಮ್ಮನಿರಿ ಮುಂದಕ್ಕೆ ಹೋಗುವ. ಸರಿ, ಇನ್ನೊಂದು ಅಂಗಡಿಗೆ ಹೋದೆ, ಅಲ್ಲೂ ಬಾಳೆಹಣ್ಣು ಇಟ್ಟಿದ್ದ. ಅವನ ಹತ್ರ ಕೇಳಿದೆ ಬಾಳೆಹಣ್ಣಿಗೆ ಎಷ್ಟು ಅಂತ. ಅವನು 30 ರೂಪಾಯಿ ಅಂತ ಹೇಳ್ದ. ಒಂದು ಅಂಗಡಿ ಆಚೆ ಈಚೆ, ಇವನು ಬಾಳೆಹಣ್ಣು ಮಾರ್ತಾ ಇದ್ದಾನೆ 50 ರೂಪಾಯಿ, ಪಕ್ಕದಲ್ಲೇ ಇವನು ಅಂಗಡಿಯಲ್ಲಿ ಬಾಳೆಹಣ್ಣು ಮಾರ್ತಾ ಇದ್ದಾನೆ 30 ರೂಪಾಯಿ. ಇದು ಹೇಗೆ ನನಗೆ ಗೊತ್ತಾಗ್ಲಿಲ್ಲ. ಒಂದು ನಿಮಿಷ ನೀನು ಇಲ್ಲೇ ಇರುವಂತ ಹೆಂಡತಿನ ಬಿಟ್ಟು ವಾಪಸ್ ಅವನು ಮೊದಲ ಅಂಗಡಿಗೆ ಹೋದೆ. ಅಲ್ಲಯ್ಯ, ಅವನು 30 ರೂಪಾಯಿಗೆ ಬಾಳೆಹಣ್ಣು ಮಾರುವಾಗ ನಿನ್ನ ಪಕ್ಕದವನು ಇಂಥ ಸ್ಪರ್ಧಾ ಯುಗದಲ್ಲಿ 50 ರೂಪಾಯಿ ಅಂದ್ರೆ ನಿನ್ನ ಬಾಳೆಹಣ್ಣು ಯಾರು ತಗೊಳ್ತಾರೆ ಮಾರೆ ಅಂತ ಕೇಳಿದ್ದಕ್ಕೆ ಅವನು ಏನು ಹೇಳ್ದ ಗೊತ್ತಾ? ನಾನು ಬಾಳೆಹಣ್ಣಿನ ಇಡೀ ಗೊನೆ ಇಟ್ಟುಕೊಂಡೇ ಮಾರ್ತಾ ಇದ್ದೇನೆ, ನೀವು ಹಣ್ಣು ಕೇಳಿದ್ರೆ ಬಾಳೆಹಣ್ಣಿನ ಗೊನೆಯಿಂದ ಕಿತ್ತು ಕೊಡ್ತೇನೆ, ಅವಂದು ಅದೆಲ್ಲ ಉದುರಿ ಕೆಳಗಡೆ ಬಿದ್ದಿರೋ ಹಣ್ಣು ಅಂತಂದ. ನನಗೆ ಒಮ್ಮೆಗೆ ಬಿಸಿ ನೀರನ್ನು ಹೀಗೆ ಚೋಕಿದಾಗ ಆಯ್ತು. ಯಾಕೆ ಹೇಳಿ? ಸಮಾಜದಲ್ಲಿ ಎಲ್ಲರ ಜೊತೆಗೆ ಇದ್ರೆ ಬೆಲೆ ಜಾಸ್ತಿ. ಇಲ್ಲ ನಾನು ನನ್ನ ಹೆಂಡತಿ ಮಕ್ಕಳು ಅಂತೇಳಿ ನೀವು ಈ ಉದುರಿ ಹೋದ ಬಾಳೆಹಣ್ಣಿನ ಥರ ಬೇರೆ ಬೇರೆ ಇದ್ರೆ ಕೆಜಿಗೆ 30 ರೂಪಾಯಿ. ಅಲ್ಲೇ ನನಗೆ ಅನಿಸಿದ್ದು, ಅಯ್ಯೋ ಅದೆಲ್ಲ ಅವ್ರ ಮೇಳ ಮಾರ ರೋಟ್ರೆ ಜಯ ಜಯಕಾರ ಮಕ್ಕಳು ಸಿತ್ತ ಕಾಣಿ ಅಂತ ಅವ್ರು ಹೇಳಿದ್ದಕ್ಕೆ ನನಗನ್ನಿಸ್ತು, ಸಮಾಜದಲ್ಲಿ ನಾಲ್ಕು ಜನರ ಜೊತೆಗೆ ಯಾರು ಇರ್ತಾರೆ ಅವರಿಗೆ ಬೆಲೆ ಜಾಸ್ತಿ, ಮೌಲ್ಯ ಜಾಸ್ತಿ, ತೂಕ ಜಾಸ್ತಿ, ಅವನ ಬದುಕಿನ ಸಾರ್ಥಕ್ಯ ಜಾಸ್ತಿ. ನಾನು ನನ್ನ ಹೆಂಡತಿ ಮಕ್ಕಳು ನನ್ನ ದುಡ್ಡು ಅಂದ್ರೆ ಅದು ಅವನಿಗೆ, ಅವನ ಕಂಪೌಂಡಿಗೆ ಆಯ್ತು, ಅವನ ಕೆಲಸದವರಿಗೆ ಆಯ್ತು ಅಲ್ವಾ? ಹಾಗಾಗಿ ಸಮಾಜದಲ್ಲಿ ಎಷ್ಟೆಷ್ಟು ಸಾಧ್ಯವೋ, ಎಷ್ಟು ಸಾಧ್ಯವೋ, ಬರೀ ಜೇಸಿ ಅಂತಲ್ಲ, ಸಾಧ್ಯ ಆದರೆ ನಿಮ್ಮೂರಿನ ದೇವಸ್ಥಾನದಲ್ಲಿ ಪಾಲ್ಗೊಳ್ಳಿ, ಶೈಕ್ಷಣಿಕ ಸಂಸ್ಥೆಯಲ್ಲಿ ಪಾಲ್ಗೊಳ್ಳಿ, ಒಂದು ವ್ಯಾವಹಾರಿಕ ಕಾನ್ಫರೆನ್ಸ್ ಇದ್ರೆ ಅಲ್ಲಿ ಪಾಲ್ಗೊಳ್ಳಿ. ಎಲ್ಲ ಸಮಾಜದಲ್ಲಿ ನಾವು ಬೆರೆಯೋಣ. ಬೆರೆತು ಬೆರೆತಾಗ ನಾನು ಯಾರು ಅಂತ ಗೊತ್ತಾಗತ್ತೆ. ನನಗೂ ಕೂಡ ನಾನು ಯಾರು ಅಂತ ಗೊತ್ತಾಗಿದ್ದು ಈಗ ಊರು ತಿರುಗ್ತಾ ತಿರುಗ್ತಾನೆ. ನಾನು ಉಪ್ಪುಂದದಲ್ಲಿ ನನ್ನ ಮನೆಯಲ್ಲಿದ್ದಾಗ ನನ್ನ ಅಪ್ಪ ಅಮ್ಮ ನನಗೆ ಬಹಳ ಕೊಂಗಾಟ ಮಾಡ್ತಾ ಇದ್ರು ತುಂಬ. ನಾನೇ ಬಸ್ ಸ್ಟ್ಯಾಂಡಿಗೆ ಬಂದರೆ 10-15 ಜನ ಎಲ್ಲರೂ ಬಸ್ ಹತ್ಲಿ ನಿಂತಿದ್ದಾರೆ, ಅವರಲ್ಲಿ ನಾನೊಬ್ಬ. ಹಾಗೆ ಕುಂದಾಪುರ ತಾಲೂಕಿಗೆ ಹೋದ್ರೆ ಶಾಸ್ತ್ರಿ ಪಾರ್ಕಲ್ಲಿ ನೂರಾರು ಜನ, ನಾನೊಬ್ಬ. ಉಡುಪಿ ಜಿಲ್ಲೆಗೆ ಹೋದ್ರೆ ಇಡೀ ಜಿಲ್ಲೆಯವರೆಲ್ಲ ಅಲ್ಲಿ ಬಂದ್ಕೊಂಡಿದ್ದಾರೆ, ಸಾವಿರಾರು ಜನ ಅಲ್ಲ, 10-20 ಸಾವಿರ ಜನರಲ್ಲಿ ನಾನೊಬ್ಬ. ಅಂದರೆ ನಾನು ಯಾರು ಅಂತ ಗೊತ್ತಾಗಬೇಕಿದ್ರೆ ನೀವು ಮತ್ತಷ್ಟು ಮತ್ತಷ್ಟು ಎತ್ತರಕ್ಕೆ ಇರಬೇಕು. ಆ ಎತ್ತರಕ್ಕೆ ಏರಿದಾಗ ನಿಮಗೆ ಪಕ್ಷಿ ನೋಟ.